ನಾನು ಬಿಜೆಪಿಯ ಎಸ್ಸಿ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾನು 39 ವರ್ಷಗಳಿಂದ ಆರ್ಎಸ್ಎಸ್ಸಿನ ಸ್ವಯಂ ಸೇವಕ.
ಬಿಜೆಪಿ
ಎಸ್ಸಿ ಮೋರ್ಚಾದಲ್ಲಿ ಆರ್ಎಸ್ಎಸ್ಸಿನ ಕೇಂದ್ರ ಕಚೇರಿಗೂ ಹೋಗಿದ್ದೀನಿ, ಡಾಕ್ಟರ್ ಹೆಡ್ಗೇವಾರ್ ಅವರ ಸ್ಮೃತಿ ಭವನಕ್ಕೂ ಹೋಗಿದ್ದೀನಿ. ಅಲ್ಲೆಲ್ಲೂ ಪುಸ್ತಕ ಪೆನ್ನಿಟ್ಟಿಲ್ಲ, ನನ್ನ ಹೆಸರು ಕೇಳಲಿಲ್ಲ, ನಾನೇನು ಬರ್ದಿಲ್ಲ, ನನ್ನ ಜಾತಿನೂ ಯಾರೂ ಕೇಳಲಿಲ್ಲ. ಇವರು ಯಾಕೆ ಹೇಳಿದ್ರು ಗೊತ್ತಿಲ್ಲ. ನಾನು 2 ವರ್ಷ ಸಂಘದ ಪ್ರಚಾರಕ್ಕಾಗಿದ್ದೆ, 9 ವರ್ಷ ಸಂಘದ ಪೂರ್ಣಾವಧಿ ಆಗಿದ್ದೆ. ನಾನು ತುಮಕೂರು, ಕೋಲಾರ, ಬೆಂಗಳೂರು ಗ್ರಾಮಾಂತರ ಈ ಜಿಲ್ಲೆಗಳಲ್ಲಿ ಒಂದು ನೂರಾರು ಸಾವಿರಾರು ಹಳ್ಳಿಗಳಲ್ಲಿ ಓಡಾಡಿದ್ದೀನಿ. ನಾನು ನಮ್ಮ ಮನೇಲಿ ಉಳಿತಾ ಇರಲಿಲ್ಲ ಪ್ರಚಾರಕ್ಕಂತಂದ್ರೆ. ನಾನು ಹೋದಾಗ ದಲಿತರ ಮನೇಲೂ ಉಳ್ದಿದ್ದೀನಿ, ಗೌಡ್ರ ಮನೇಲೂ ಉಳ್ದಿದ್ದೀನಿ, ಕುರುಬರ ಮನೇಲೂ ಉಳ್ದಿದ್ದೀನಿ, ಲಿಂಗಾಯತರ ಮನೇಲೂ ಉಳ್ದಿದ್ದೀನಿ, ಬ್ರಾಹ್ಮಣರ ಮನೇಲೂ ಉಳ್ದಿದ್ದೀನಿ. ಊಟ ತಿಂಡಿ ಅಲ್ಲೇ ಮಲಗೋದು ಎಲ್ಲ ಮಾಡ್ತಿದ್ದೆ. ಅಡಿಗೆ ಮನೆಯವರೆಗೂ ನಾನು ಪ್ರವೇಶ ಮಾಡ್ತಿದ್ದೀನಿ. ಜಾತಿ ವ್ಯವಸ್ಥೆನೇ ಆರ್ಎಸ್ಎಸ್ ಅಲ್ಲಿ ಇಲ್ಲ.
ಮಾತೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.